ನಮಸ್ಕಾರ, ಶರಣು ಶರಣಾರ್ಥಿ. Welcome back to my YouTube channel. ನಾನು ನಿಮ್ಮ ನಿರಾಕಾರ. ನನ್ನ ಹಿಂದಿನ ವಿಡಿಯೋದಲ್ಲಿ ನಿಮಗೆ ಅರುಣಾಚಲ ಶಿವ ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. ನಾವೀಗ ಅರುಣಾಚಲ ದೇವಸ್ಥಾನದ ಆಲಯದಲ್ಲಿದ್ದೇವೆ. ಅಂದರೆ ರಾಜಗೋಪುರದ ಎದುರಿಗೆ ಗಿರಿ ಪ್ರದಕ್ಷಿಣೆ ಹಾಕ್ಲಿಕ್ಕೆ ಬಂದಿದ್ದೀವಿ. ನಾವು ಬೆಳಗ್ಗೆ ಅರುಣಾಚಲ ಶಿವನ ದರ್ಶನ ಮಾಡಿದ್ವಿ. ವೀಕೆಂಡ್ನಲ್ಲಿ ಬಂದಿರೋದ್ರಿಂದ ಜನದಟ್ಟಣೆ ಜಾಸ್ತಿ ಇತ್ತು. ಹಾಗಾಗಿ ದರ್ಶನಕ್ಕೆ ಸ್ವಲ್ಪ ಸಮಯ ಆಯಿತು. ದರ್ಶನ ಮುಗಿಸ್ಕೊಂಡು ರೂಮಿಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ಗಿರಿ ಪ್ರದಕ್ಷಿಣೆ ಹಾಕ್ಲಿಕ್ಕೆ ದೇವಸ್ಥಾನದ ಮುಂಭಾಗ ಬಂದಿದ್ದೀವಿ. ಈಗ ಸಮಯ ನಾಲ್ಕು ಗಂಟೆ. ಗಿರಿ ಪ್ರದಕ್ಷಿಣೆ ಶುರು ಮಾಡೋಕ್ಕೂ ಮುಂಚೆ ನಾವು ರಾಜಗೋಪುರದ ಹತ್ತಿರ ಇರುವಂಥ ಶಕ್ತಿ ಗಣಪತಿಗೆ ನಮಿಸಿ ಅಲ್ಲಿಂದ ಹೊರಬಂದು ದೀಪ ಹಚ್ಚುವ ಮೂಲಕ ನಮ್ಮ ಗಿರಿ ಪ್ರದಕ್ಷಿಣೆಯನ್ನು ಶುರು ಮಾಡಬೇಕು. ಶಿವ ಸಹಸ್ರನಾಮದಲ್ಲಿ ಅರುಣಾಚಲ ಶಿವನಿಗೆ ಗಿರಿ ಪ್ರದಕ್ಷಿಣೆ ಪ್ರಿಯ ಅನ್ನೋ ಹೆಸರಿದೆ. ಗಿರಿ ಪ್ರದಕ್ಷಿಣೆ ಮಾಡೋದು ಪುಣ್ಯದ ಕಾರ್ಯ ಅಂತ ಅಂದು ಪುರಾಣದಲ್ಲಿ ಹೇಳ್ತಾರೆ. ಅರುಣಾಚಲ ಶಿವನ ಅನುಮತಿ ಮತ್ತೆ ಅನುಗ್ರಹ ಇದ್ರೆ ಮಾತ್ರ ಗಿರಿ ಪ್ರದಕ್ಷಿಣೆ ಮಾಡೋಕ್ ಸಾಧ್ಯ ಅಂತ ಅಂದು ಅಲ್ಲಿರೋ ಅಂತ ಸಿದ್ಧರು ಹೇಳ್ತಾರೆ. ನೀವು tiruvannamalaiಗೆ ಬಂದ್ರೆ ಅರುಣಾಚಲ ಶಿವನ ದರ್ಶನ ಮಾಡಿ, ನಂತರ ಗಿರಿ ಪ್ರದಕ್ಷಿಣೆ ಹಾಕಿ, ಆಗ ನಿಮ್ಮ ಅರುಣಾಚಲ ಶಿವನ ದರ್ಶನ ಪರಿಪೂರ್ಣವಾಗುತ್ತೆ. ದೇವಸ್ಥಾನದ ಬಲಭಾಗದಿಂದ ನಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಂದ್ರೆ ಗಿರಿ ಪ್ರದಕ್ಷಿಣೆ ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ಒಟ್ಟು ಹದಿನಾಲ್ಕು ಕಿಲೋಮೀಟರ್ ಇದೆ ಇದು ಗಿರಿ ಪ್ರದಕ್ಷಿಣೆ ಹಾಕೋದು. ಸುಮಾರು ಮೂರಿಂದ ನಾಲ್ಕು ತಾಸು ತಗೋಬಹುದು ಅನ್ಕೊಂಡಿದ್ದೀನಿ. ನೋಡಿ, ಅಲ್ಲಿ ವೇ ಟು ಗಿರಿವಲಯಂ ಅಂತ ಹಾಕಿದ್ದಾರೆ. ಇದೇ ದಾರಿಯಲ್ಲಿ ಹೋಗ್ಬೇಕು. ಎಲ್ಲ ಅಷ್ಟಲಿಂಗಗಳ ದರ್ಶನ ಮಾಡಿಕೊಂಡು ಮರಳಿ ದೇವಸ್ಥಾನಕ್ಕೆ ಬರಬೇಕು. ಗಿರಿ ಪ್ರದಕ್ಷಿಣೆ ಹಾಕುವಾಗ ನಿಮಗೆ ಮೊದಲನೇದಾಗಿ ಸಿಗೋದೇ ಇಂದ್ರಲಿಂಗ. ಈ ಇಲ್ಲಿ ಹೋಗ್ತಿದೀವಲ್ಲ, ಇಲ್ಲಿ ಇಲ್ಲಿ ಹೋಗುವಾಗ ಅಂಗಡಿಗಳ ಮಧ್ಯದಲ್ಲಿ ಒಳಗ ದೇವಸ್ಥಾನ ಇದೆ. ಇಲ್ಲಿ ಆ, ಇದೇ ಇಂದ್ರಲಿಂಗ. ಇದನ್ನ ಸಾಕ್ಷಾತ್ ದೇವೇಂದ್ರನೇ ಸ್ಥಾಪಿಸಿದ ಅಂತ ಹೇಳ್ತಾರೆ. ಇದು ನೋಡಿ, ಇಂದ್ರಲಿಂಗಕ್ಕೆ ಹೋಗೋ ದಾರಿ ಇದು, ಒಳಗೆ ದೇವಸ್ಥಾನದೊಳಗೆ ಹೋಗೋ ದಾರಿ. ಈ ಕ್ಷೇತ್ರಕ್ಕೆ ಶುಕ್ರ ಮತ್ತೆ ಸೂರ್ಯ ಅಧಿದೇವತೆಗಳು. ಆಮೇಲೆ ಈ ಇಲ್ಲಿರುವಂತ ಲಿಂಗವನ್ನ ದರ್ಶನ ಮಾಡೋದ್ರಿಂದ ದೀರ್ಘಾಯುಷ್ಯ ಪ್ರಾಪ್ತಿ ಆಗುತ್ತೆ ಅಂತ ಶಾಸ್ತ್ರಗಳಲ್ಲಿ ಹೇಳ್ತಾರೆ. ನಾವೀಗ ಹೋಗಿ ದರ್ಶನ ಮಾಡ್ಕೊಂಡ್ ಬರ್ತೀವಿ. ಹಾಗೆ ಇಂದ್ರಲಿಂಗ ದರ್ಶನ ಮುಗ್ಸ್ಕೊಂಬಂದು ಇಲ್ಲಿ ಮುಂದೆ ಬಂದ್ರೆ ನಿಮಗೆ ಇಲ್ಲೊಂದು ಬೋರ್ಡ್ ಕಾಣಿಸುತ್ತೆ. ಇದು ನಾವು ಗಿರಿ ಪ್ರದಕ್ಷಿಣೆಯನ್ನ ಹಾಕೋ ರೂಟ್ ಮ್ಯಾಪ್ ಇದು. ಅಂದ್ರೆ ಹದಿನಾಲ್ಕು ಕಿಲೋಮೀಟರ್ ಗಿರಿ ಪ್ರದಕ್ಷಿಣೆಯನ್ನ ಯಾ ಯಾವ ಕಡೆಯಿಂದ ಸ್ಟಾರ್ಟ್ ಮಾಡಿ ಯಾವ ಕಡೆಯಿಂದ ಎಂಡ್ ಆಗುತ್ತೆ ಅನ್ನೋದಕ್ಕೆ ಇದು ಜಸ್ಟ್ ಒಂದು ಮ್ಯಾಪ್ ಹಾಕಿದ್ದಾರೆ ಅಲ್ಲಿ ನೋಡಿ ಇಲ್ಲಿ.
ನಾವು ಹಾಗೆ ಇಂದ್ರಲಿಂಗ ದರ್ಶನ ಮಾಡಿಕೊಂಡು ಮುಂದೆ ಬಂದ್ರೆ ನಮಗೆ ಮತ್ತೊಂದು ಸಿಗೋದು ಅಗ್ನಿಲಿಂಗ. ಇದ್ರ ವಿಶೇಷತೆ ಏನಪ್ಪಾ ಅಂದ್ರೆ, ಗಿರಿ ಪ್ರದಕ್ಷಿಣೆ ಅಂದ್ರೆ ಅರುಣಗಿರಿಯ ಸುತ್ತಮುತ್ತ ಇರೋ ಅಷ್ಟಲಿಂಗಗಳಲ್ಲಿ ಎಲ್ಲ ಲಿಂಗಗಳು ಎಡಭಾಗದಲ್ಲಿದ್ರೆ ಈ ಅಗ್ನಿಲಿಂಗ ರಸ್ತೆಯ ಬಲಭಾಗದಲ್ಲಿ ನಿಮಗೆ ಸಿಗುತ್ತೆ. ಈ ಕ್ಷೇತ್ರಕ್ಕೆ ಅಧಿಪತಿ ಚಂದ್ರ. ಈ ಅಗ್ನಿಲಿಂಗವನ್ನ ದರ್ಶನ ಮಾಡೋದ್ರಿಂದ ಜೀವನದಲ್ಲಿ ಆಪತ್ತು ಎದುರಾದಾಗ ಅದರಿಂದ ನಾವು ರಕ್ಷಿಸಲ್ಪಡುತ್ತೇವೆ ಅಂತ ಶಾಸ್ತ್ರಗಳಲ್ಲಿ ಹೇಳ್ತಾರೆ. ನಾವೀಗ ದೇವರ ದರ್ಶನಕ್ಕೆ ಹೋಗ್ತಿದ್ದೀವಿ, ಅಗ್ನಿಲಿಂಗ ದರ್ಶನ ಮಾಡ್ಕೊಂಡ್ ಬರ್ತೀವಿ. ನಾವು ಅಗ್ನಿಲಿಂಗದ ದರ್ಶನ ಮುಗ್ಸ್ಕೊಂಡು ಹಾಗೆ ಮುಂದೆ ಬಂದ್ರೆ ನಮಗೆ ಮತ್ತೊಂದು ಆಶ್ರಮ ಸಿಗುತ್ತೆ, ಅದೇ ಶೇಷಾದ್ರಿ ಸ್ವಾಮಿ ಆಶ್ರಮ. ಶೇಷಾದ್ರಿ ಸ್ವಾಮಿಗಳು ಸಾಕ್ಷಾತ್ ಕಾಮಾಕ್ಷಿ ಸ್ವರೂಪದಲ್ಲಿದ್ದವರು ಅಂತ ಪುರಾಣದಲ್ಲಿ ಹೇಳ್ತಾರೆ. ಇಲ್ಲಿ ಶೇಷಾದ್ರಿ ಸ್ವಾಮಿಗಳ ಸಮಾಧಿನೂ ಇದೆ. ಹಾಗೆ ದೇವಸ್ಥಾನಗಳಿದೆ, ಕೆಲವೊಂದು ದೇವಸ್ಥಾನಗಳಿದೆ ಒಳಲ್ಲಿ. ಅವುಗಳ ದರ್ಶನ ಮಾಡ್ಕೊಂಡು ದೇವಸ್ಥಾನದಿಂದ ಹೊರಭಾಗದಲ್ಲಿ ಬರ್ತೀವಿ. ಬಂದು ಇಲ್ಲಿಂತ್ರ ಅರುಣಾಚಲಗಿರಿ ದರ್ಶನ ಮಾಡಿದ್ರೆ ಅದು ತೇಜೋಮುಖ ದರ್ಶನ ಅಂತಾರೆ. ಅದನ್ನ ನೋಡೋದ್ರಿಂತ ಶಾಂತಿ ಪ್ರಾಪ್ತಿ ಆಗುತ್ತೆ ಅಂತಾರೆ. ಶೇಷಾದ್ರಿ ಸ್ವಾಮಿ ಆಶ್ರಮ ನೋಡ್ಕೊಂಡು ಹಾಗೆ ಮುಂದೆ ಬಂದ್ರೆ ನಮಗೆ ಬಲಭಾಗಕ್ಕೆ ಮತ್ತೊಂದು ಆಲಯ ಸಿಗುತ್ತೆ. ಅದು ದಕ್ಷಿಣಾಮೂರ್ತಿ ಆಲಯ ಅಂತಂದು ಸಾವಿರದ ಐನೂರು ವರ್ಷದ ಹಳೆಯ ಆಲಯ ಅಂತನೂ ಹೇಳ್ತಾರೆ. ಅಲ್ಲಿರೋಂಥ ದೇವರಿಗೆ ನಮಿಸಿ ಹಾಗೆ ಮುಂದೆ ಬಂದ್ರೆ ನಮಗೆ ಮತ್ತೊಂದು ಆಶ್ರಮ ಸಿಗುತ್ತೆ, ಅದುವೇ ರಮಣಾಶ್ರಮ. ರಮಣ ಮಹರ್ಷಿಗಳ ತಪೋಭೂಮಿ ಅಂತಲೂ ಹೇಳ್ತಾರೆ. ಇಲ್ಲಿ ದೇವ ಆಶ್ರಮದ ಒಳಗೆ ನಮಗೆ ಮೊಬೈಲಿಗೆ ಅಲವಿಲ್ಲ, ಸೊ ಹಾಗಾಗಿ ಹೊರಗಿಂತ ನಾನು ವಿಡಿಯೋ ಮಾಡಿ ತೋರಿಸ್ತಿದ್ದೀನಿ. ಅಲ್ಲಿ ಫುಲ್ ನಿಶಬ್ದತೆ ಇದೆ. ರಮಣಾಶ್ರಮದ ಒಳಗಿರುವಂಥ ರಮಣೇಶ್ವರ ಮನೋಲಿಂಗ ಮತ್ತೆ ಮಾತೃಭೂತೇಶ್ವರ ಲಿಂಗ ಅಂತ ಎರಡು ಲಿಂಗಗಳಿದಾವು. ಅವುಗಳ ದರ್ಶನ ಮಾಡಿಕೊಂಡು ನಾವು ಆಶ್ರಮದಿಂದ ಹೊರಗೆ ಬಂದ್ವಿ. ರಮಣಾಶ್ರಮದಿಂದ ಮುಂದೆ ಹಾಗೆ ಬಂದ್ರೆ ನಮ್ಮ ಬಲಭಾಗದಲ್ಲಿ ಒಂದು ಸಿಗೋದೇ ದ್ರೌಪದಿ ಗುಡಿ ಅಂತ ಹೇಳ್ತಾರೆ. ಇದು ಸರಿಯಾಗಿ ನಿರ್ವಹಣೆ ಮಾಡಿಲ್ಲ, ಹಾಗಾಗಿ ಇಲ್ಲಿ ಗೇಟ್ ಹಾಕಿದ್ದಾರೆ. ಪಾಂಡವರು ವನವಾಸದಲ್ಲಿರುವಾಗ ಇಲ್ಲಿ ಶಿವಾರಾಧನೆ ಮಾಡಿದ್ರು ಅಂತ ಹೇಳ್ತಾರೆ. ಇಲ್ಲಿ ಪಾಂಡವರು ಪ್ರತಿಷ್ಠಾಪಿಸಿದ್ದ ಶಿವಲಿಂಗನೂ ಇದೆ. ಹಾಗೆ ಇಲ್ಲಿಂತ್ರ ನಾವು ಗಿರಿಯನ್ನ ದರ್ಶನ ಮಾಡಿದ್ರೆ ಇಹಮುಖ ದರ್ಶನ ಅಂತ ಹೇಳ್ತಾರೆ. ಜೀವನದಲ್ಲಿ ಯಾವುದೋ ಒಂದು ಕೆಲಸನ ಎಷ್ಟೋ ಸಾರಿ ಮಾಡಿದ್ರು ಅದು ಫಲಕಾರಿ ಆಗಲ್ಲ ಅಂತ ಇದ್ದವರು ಈ ಇಹಮುಖ ದರ್ಶನ ಮಾಡೋದ್ರಿಂದ ಆ ದೋಷ ನಿವಾರಣೆ ಆಗುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ದ್ರೌಪದಿ ಗುಡಿ ನೋಡ್ಕೊಂಡು ಹಾಗೆ ಮುಂದೆ ಬಂದ್ರೆ ಮತ್ತೆ ನಮ್ಮ ಎಡಭಾಗದಲ್ಲಿ ಮತ್ತೊಂದು ಲಿಂಗ ಸಿಗುತ್ತೆ, ಅದೇ ಯಮಲಿಂಗ.
ಸಾಕ್ಷಾತ್ ಯಮನಿಂದ ಪೂಜಿಸಲ್ಪಟ್ಟ ಶಕ್ತಿವಂತ ಲಿಂಗ ಅಂತ ಹೇಳ್ತಾರೆ. ದಿಕ್ಪಾಲಕ ಲಿಂಗಗಳಲ್ಲಿ ಮೂರನೇ ಲಿಂಗ ಇದು. ಈ ಲಿಂಗದ ದರ್ಶನ ಮಾಡೋದ್ರಿಂದ ಮೃತ್ಯು ದೋಷ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಈ ಕ್ಷೇತ್ರಕ್ಕೆ ಮಂಗಳ ಗ್ರಹವೇ ಅಧಿಪತಿ. ನಾವು ಈಗ ದೇವಸ್ಥಾನದ ಒಳಗೆ ಹೋಗ್ತಿದೀವಿ, ದರ್ಶನ ಮಾಡ್ಕೊಂಡ್ ಬರ್ತೀವಿ. ಯಮಲಿಂಗದ ದರ್ಶನ ಮಾಡ್ಕೊಂಡು ಹಾಗೆ ಮುಂದೆ ಬಂದ್ರೆ ನಮ್ಮ ಎಡಭಾಗದಲ್ಲಿ ಸಿಗೋದೇ ಪೃಥ್ವಿನಂದಿ. ಇಲ್ಲಿ ಎಷ್ಟು ಅಷ್ಟಲಿಂಗಗಳದವು ಅಷ್ಟೇ ಅಷ್ಟನಂದಿಗಳದವು ಅಂತಾನು ಹೇಳ್ತಾರೆ. ಕೆಲವೊಂದು ರೋಡ್ ಬದಿಗೆ ಸಿಗುತ್ತೆ, ಕಾಣ್ ಸಿಗುತ್ತೆ, ಇನ್ ಕೆಲವೊಂದು ಒಳಗೆ ಹುಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾರೆ. ಹಾಗೆ ಅಲ್ಲಿ ಸಿದ್ಧಿ ಸಿದ್ಧರು ಇರ್ತಾರೆ, ಅವರು ಅವ್ರನ್ನ ಕೇಳಿದ್ರೆ ಸಾಧ್ಯವಾದ್ರೆ ಈ ನಂದಿಗೆ ಒಂದು ದೀಪ ಬೆಳಗಿ ಅಂತ ಹೇಳ್ತಾರೆ. ನಾನು ದೀಪ ಬೆಳಗಿ ಬಂದೆ. ನಂದಿಯನ್ನ ನೋಡ್ಕೊಂಡು ಹಾಗೆ ಮುಂದೆ ಬಂದೆ. ಮುಂದೆ ಬಂದ್ರೆ ನಮಗೆ ಮತ್ತೊಂದು ಅಷ್ಟಲಿಂಗಗಳ ಒಂದು ಲಿಂಗ ಸಿಗೋದು ನೈಋತಿ ಲಿಂಗ. ಸಾಕ್ಷಾತ್ ನೈಋತಿ ರಾಕ್ಷಸನೇ ಪ್ರತಿಷ್ಠಾಪಿಸಿದ ಲಿಂಗ ಅಂತ ಹೇಳ್ತಾರೆ. ನಿರುತಿ ನೈಋತ್ಯ ದಿಕ್ಕಿನ ಅಧಿಪತಿ. ಸಾಮಾನ್ಯವಾಗಿ ವಾಸ್ತುವಿಗೆ ಸಂಬಂಧಿಸಿದ ಸಮಸ್ಯೆಗಳು ಬರೋದು ನೈಋತ್ಯ ದಿಕ್ಕಿಂತ್ರ ಅಂತ ಹೇಳ್ತಾರೆ. ಈ ಕ್ಷೇತ್ರಕ್ಕೆ ಅಧಿಪತಿ ರಾಹು. ಹಾಗೆ ಇಲ್ಲಿರುವಂಥ ಲಿಂಗದ ದರ್ಶನ ಮಾಡೋದ್ರಿಂತ ನಮ್ಮಲ್ಲಿರುವಂಥ ರಾಕ್ಷಸ ಗುಣಗಳು ನಿರ್ನಾಮ ಆಗುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ನಾವೀಗ ಹೋಗಿ ನಿರುತಿ ಲಿಂಗದ ದರ್ಶನ ಮಾಡ್ಕೊಂಡ್ ಬರ್ತೀವಿ. ನೈಋತಿ ಲಿಂಗದ ದರ್ಶನ ಮುಗ್ಸ್ಕೊಂಡು ಹಾಗೆ ಮುಂದೆ ಸ್ವಲ್ಪ ಮುಂದೆ ಬಂದೆ. ಮುಂದೆ ಬಂದ್ರೆ ನನ್ನ ಎಡಭಾಗದಲ್ಲಿ ಸಿಗೋದು ದುರ್ವಾಸ ಮುನಿಗಳ ಆಶ್ರಮ ಸಿಗುತ್ತೆ. ಸಾಕ್ಷಾತ್ ಕುಂತಿದೇವಿಂತ್ರ ಸ್ಥಾಪಿಸಲ್ಪಟ್ಟಂತ ದುರ್ವಾಸ ಮುನಿಗಳ ವಿಗ್ರಹ ಇಲ್ಲಿದೆ. ಇಲ್ಲಿ ಹೋಗಿ ದುರ್ವಾಸ ಮುನಿಗಳ ದರ್ಶನ ಮಾಡಿಕೊಂಡು ಹಾಗೆ ಹಿಂದ್ಗಡೆ ಒಂದು ಕಾಳಿದೇವಿ ಇದೆ, ಮೂರ್ತಿ ಇದೆ, ವಿಗ್ರಹ, ಅದರ ದರ್ಶನ ಮುಗ್ಸ್ಕೊಂಡು ಬಂದ್ವಿ. ಹಾಗೆ ಮುಂದೆ ಮತ್ತೆ ಎಡಭಾಗದಲ್ಲಿ ಸ್ವಲ್ಪ ಮುಂದೆ ಬಂದ್ರೆ ಮತ್ತೊಂದು ಲಿಂಗ ಸಿಗುತ್ತೆ ನಮಗೆ, ಅದೇ ಸೂರ್ಯಲಿಂಗ. ಸಾಕ್ಷಾತ್ ಸೂರ್ಯದೇವನೇ ಪ್ರತಿಷ್ಠಾಪಿಸಿ ಪೂಜಿಸಿದ ಲಿಂಗ ಅಂತಾನು ಹೇಳ್ತಾರೆ. ಒಂದು ಘಟನೆಯಲ್ಲಿ ಸೂರ್ಯ ತನ್ನ ತೇಜಸ್ಸನ್ನು ಕಳ್ಕೊಂತಾನೆ. ಆಗ ಇಲ್ಲಿಗೆ ಬಂದು ಒಂದು ಲಿಂಗವನ್ನು ಪ್ರತಿಷ್ಠಾಪಿಸಿ ಪೂಜಿಸಿದ ಮೇಲೆ ಅವನಿಗೆ ತೇಜಸ್ಸು ಮರಳಿ ಬಂತು ಅಂತ ಪುರಾಣದಲ್ಲಿ ಹೇಳ್ತಾರೆ. ನಾವು ಹೋಗಿ ಸೂರ್ಯಲಿಂಗದ ದರ್ಶನ ಮಾಡ್ಕೊಂಡು ಬಂದ್ವಿ ಹೊರಗೆ. ಸೂರ್ಯಲಿಂಗದ ದರ್ಶನ ಮಾಡಿಕೊಂಡು ಹಾಗೆ ನಾವು ಮತ್ತೆ ಮುಂದೆ ಬಂದ್ವಿ. ಮುಂದೆ ಬಂದರೆ ಮತ್ತೆ ನಮ್ಮ ಎಡಭಾಗದಲ್ಲಿ ಅಷ್ಟಲಿಂಗಗಳಲ್ಲೊಂದಾದಂಥ ಮತ್ತೊಂದು ಲಿಂಗ ಸಿಗುತ್ತೆ, ಅದುವೇ ವರುಣಲಿಂಗ. ಈ ಕ್ಷೇತ್ರಕ್ಕೆ ಅಧಿಪತಿ ಶನೇಶ್ವರ ಅಂತ ಹೇಳ್ತಾರೆ ಪುರಾಣದಲ್ಲಿ. ಇಲ್ಲಿರುವಂಥ ವರುಣಲಿಂಗದ ದರ್ಶನ ಮಾಡೋದ್ರಿಂದ ನಮ್ಮಲ್ಲಿರೋಂಥ ಶನಿ ದೋಷಗಳು ಮುಕ್ತವಾಗುತ್ತೆ ಅಂತ ಹೇಳ್ತಾರೆ. ನಾವು ಈಗ ದೇವಸ್ಥಾನದ ಒಳಗೆ ಹೋಗ್ತೀವಿ, ವರುಣಲಿಂಗದ ದರ್ಶನ ಮಾಡ್ಕೊಂಬರ್ತೀವಿ. ಯಾವುದೇ ಲಿಂಗಗಳಿಗೆ ಹೋದರೂ ಅಷ್ಟಲಿಂಗಗಳಿಗೆ ಫೋಟೋ ಅಲೋವಿಲ್ಲ, ಜಸ್ಟ್ ಹೊರಗಿಂತ ನಾವು ವಿಡಿಯೋ ಮಾಡ್ಕೊಂಡು ಬರ್ಬೋದು. ಹಾಗೆ ಇಲ್ಲಿ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಹೊರಗೆ ಬರ್ತೀನಿ. ವರುಣಲಿಂಗದ ದರ್ಶನ ಮಾಡಿಕೊಂಡು ಹಾಗೆ ಒಂದೂವರೆ ಕಿಲೋಮೀಟರ್ ಮುಂದೆ ಬಂದರೆ ನಮ್ಮ ಎಡಭಾಗದಲ್ಲಿ ಮತ್ತೊಂದು ಅಷ್ಟಲಿಂಗಗಳಲ್ಲಾದ ಒಂದು ಲಿಂಗ ಸಿಗುತ್ತೆ, ಅದುವೇ ವಾಯುಲಿಂಗ. ಈ ಕ್ಷೇತ್ರಕ್ಕೆ ಅಧಿಪತಿ ಕೇತು ಅಂತ ಪುರಾಣದಲ್ಲಿ ಹೇಳ್ತಾರೆ. ಇಲ್ಲಿರುವಂತಹ ವಾಯುಲಿಂಗದ ದರ್ಶನ ಮಾಡೋದ್ರಿಂದ ನಮ್ಮಲ್ಲಿರುವಂಥ ಕೇತು ದೋಷಗಳಿಂದ ಮುಕ್ತಿ ಸಿಗುತ್ತೆ ಅಂತ ಹೇಳ್ತಾರೆ. ನಾವೀಗ ವಾಯುಲಿಂಗದ ದರ್ಶನಕ್ಕೆ ಹೋಗ್ತಿದ್ದೀವಿ. ವಾಯುಲಿಂಗದ ದರ್ಶನ ಮುಗಿಸ್ಕೊಂಡು ಹಾಗೆ ಒಂದೆರಡು ಕಿಲೋಮೀಟರ್ ಮುಂದೆ ಬಂದರೆ ನಮ್ಮ ಎಡಭಾಗದಲ್ಲಿ ಮತ್ತೊಂದು ಲಿಂಗ ಸಿಗುತ್ತೆ, ಅದುವೇ ಕುಬೇರ ಲಿಂಗ. ತಮಿಳಿನಲ್ಲಿ ಇದನ್ನ ಕುಬೇರ ಲಿಂಗ ಅಂತಾನೂ ಕರೀತಾರೆ. ಸಾಕ್ಷಾತ್ ಲಕ್ಷ್ಮೀ ದೇವಿನೇ ಗಿರಿ ಪ್ರದಕ್ಷಿಣೆ ಮಾಡಿ ಒಂದು ಲಿಂಗವನ್ನ ಸ್ಥಾಪಿಸಿ ಪೂಜಿಸಿ ಉತ್ತರ ದಿಕ್ಕಿಗೆ ಅಧಿಪತಿಯಾದಂಥ ಕುಬೇರನಿಗೆ ಒಪ್ಪಿಸಿದಳಂತೆ ಅಂತ ಪುರಾಣದಲ್ಲಿ ಹೇಳ್ತಾರೆ. ಇದರ ಅಂದ್ರೆ ಕುಬೇರ ಲಿಂಗದ ದರ್ಶನ ಮಾಡೋದ್ರಿಂದ ಆರ್ಥಿಕ ಸಮಸ್ಯೆಯಿಂದ ಹೊರಬಂದು ನಮಗೆ ಲಕ್ಷ್ಮಿಯ ಕೃಪಾ ಕಟಾಕ್ಷ ಆಗುತ್ತೆ ಅಂತ ಪುರಾಣದಲ್ಲಿ ಹೇಳ್ತಾರೆ. ನಾವೀಗ ಲಿಂಗದ ದರ್ಶನಕ್ಕೆ ಹೋಗ್ತಿದ್ದೀವಿ, ಕುಬೇರ ಲಿಂಗದ ದರ್ಶನಕ್ಕೆ. ಕುಬೇರ ಲಿಂಗದ ದರ್ಶನ ಮುಗಿಸ್ಕೊಂಡು ಹೊರ ಬಂದ್ರೆ ಸರದಿ ಸಾಲಿನಲ್ಲಿ ಜನ ನಿಂತಿರ್ತಾರೆ. ನೀವು ಗಿರಿ ಪ್ರದಕ್ಷಿಣೆ ಹಾದಿಯಲ್ಲಿ ಅಲ್ಲಲ್ಲಿ ಅನ್ನ ಸಂತರ್ಪಣೆ ಪ್ರಸಾದಗಳು ಕೊಡ್ತಿರ್ತಾರೆ, ಅದನ್ನು ಸ್ವೀಕರಿಸ್ತಾ ಹೋಗ್ತಿರ್ಬೇಕು ನಾವು ಮುಂದೆ. ನೀವು ಸಮಯ ಏನಿಲ್ಲ ಇದಕ್ಕೆ ಗಿರಿ ಪ್ರದಕ್ಷಿಣೆ ಹಾಕಕ್ಕೆ, any time twenty four into seven ಯಾವಾಗಾದ್ರೂ ಹೋಗ್ಬೋದು ಗಿರಿ ಪ್ರದಕ್ಷಿಣೆಗೆ. ನಾವು ಹಾಗೆ ಎರಡು ಕಿಲೋಮೀಟರ್ ಮುಂದೆ ನಡ್ಕೊತ ಬಂದ್ವಿ. ಇಲ್ಲಿ ನಡ್ಕೊತ ಬಂದ್ಮೇಲೆ ನಮ್ಮ ಎಡಭಾಗದಲ್ಲಿ ಅಷ್ಟಲಿಂಗಗಳಲ್ಲೇ ಕೊನೆಯ ಲಿಂಗ ಆದಂಥ ಈಶಾನ್ಯ ಲಿಂಗ ಸಿಗುತ್ತೆ. ಈ ಕ್ಷೇತ್ರಕ್ಕೆ ಅಧಿಪತಿ ಬುಧ ಅಂತ ಪುರಾಣದಲ್ಲಿ ಹೇಳ್ತಾರೆ. ಇಲ್ಲಿರುವಂಥ ಈಶಾನ್ಯ ಲಿಂಗದ ದರ್ಶನ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ವ್ಯಾಪಾರ ಮತ್ತೆ ಉದ್ಯೋಗದಲ್ಲಿ ಬರುವ ಸಮಸ್ಯೆಗಳಿಂದ ನಾವು ಪಾರಾಗಬಹುದು ಅಂತ ಹೇಳ್ತಾರೆ ಅಲ್ಲಿರುವಂಥ ಸಿದ್ಧರನ್ನ ಕೇಳಿದಾಗ. ಈಶಾನ್ಯ ಲಿಂಗದ ದರ್ಶನ ಮಾಡೋ ಮೂಲಕ ನಾವು ಒಟ್ಟು ಅಷ್ಟಲಿಂಗಗಳನ್ನ ದರ್ಶನ ಮಾಡಿದ್ವಿ. ಅಷ್ಟಲಿಂಗಗಳ ದರ್ಶನ ಮುಗಿಸ್ಕೊಂಡು ಈಗ ದೇವಸ್ಥಾನದ ಆಲಯ ಕಡೆ ಹೋಗ್ತಿದ್ವಿ. ಅಂದ್ರೆ ಅರುಣಾಚಲ ಶಿವ ದೇವಸ್ಥಾನದ ರಾಜಗೋಪುರದ ಕಡೆ ಹೋಗ್ತಿದೀವಿ. ಗಿರಿ ಪ್ರದಕ್ಷಿಣೆಗೆ ಇಂಥದೇ ಸಮಯ ಅಂತ ಏನಿಲ್ಲ, ಯಾವ ಸಮಯದಲ್ಲಾದ್ರೂ ನೀವು ಹೋಗ್ಬೋದು. ನಾನು ಸಂಜೆ ನಾಲ್ಕು ಗಂಟೆಗೆ ಶುರು ಮಾಡಿದೆ ಗಿರಿ ಪ್ರದಕ್ಷಿಣೆ. ಈಗ ದೇವಸ್ಥಾನದ ಆಲಯಕ್ಕೆ ಬರೋಕ್ಕೆ ಆಲ್ರೆಡಿ ಎಂಟೂವರೆ ಆಗಿದೆ.
ಕೆಲವೊಂದಿಷ್ಟು ಭಕ್ತರು ಬೆಳಗ್ಗೆ ಸುಮಾರು ಎರಡು ಗಂಟೆಗೆ ಗಿರಿ ಪ್ರದಕ್ಷಿಣೆ ಶುರು ಮಾಡ್ತಾರೆ. ಅಲ್ಲಿ ಬ್ರಹ್ಮ ಮುಹೂರ್ತದಲ್ಲಿ ಶುರು ಮಾಡಿದರೆ ಒಳ್ಳೆಯದು ಅಂತ ಕೆಲವೊಬ್ರು ಹೇಳ್ತಾರೆ. ಆದರೆ ಒಂದು ಪ್ರಾಬ್ಲಮ್ ಏನಪ್ಪಾ ಅಂದರೆ, ಬ್ರಹ್ಮ ಮುಹೂರ್ತದಲ್ಲಿ ನೀವು ಶುರು ಮಾಡಿದ್ರಿ ಅಂದರೆ ಗಿರಿ ಪ್ರದಕ್ಷಿಣೆನ ಅಷ್ಟಲಿಂಗಗಳ ದರ್ಶನ ನಿಮಗೆ ಸಿಗಲ್ಲ. ಸೊ ಹಾಗಾಗಿ ನಾನು ಹೇಳೋದೇನಪ್ಪ ಅಂತ ಅಂದರೆ, ನಿಮಗೆ ಅಷ್ಟಲಿಂಗಗಳ ದರ್ಶನ ಬೇಕು ಅಂದರೆ ಸಂಜೆ ಸಮಯ ಒಳ್ಳೆ ಟೈಮು. ಸಂಜೆ ನಾಲ್ಕು ಗಂಟೆ ಮೇಲೆ ಗಿರಿ ಪ್ರದಕ್ಷಿಣೆ ಶುರು ಮಾಡಿದರೆ ಹತ್ತು ಗಂಟೆ ಒಳಗೆ ನೀವು ದೇವಸ್ಥಾನದ ಆಲಯನ ತಲುಪ್ತೀರಿ. ನಾನೀಗ ದೇವಸ್ಥಾನದ ಪ್ರಧಾನ ಆಲಯದ ಹತ್ತಿರ ಇದ್ದೀನಿ, ಅಂದರೆ ರಾಜಗೋಪುರದ ಎದುರಿಗೆ. ಕರ್ಪೂರ ಬೆಳಗಿಸಿ ಅರುಣಾಚಲ ಶಿವನಿಗೆ ನಮಿಸುವ ಮೂಲಕ ನಮ್ಮ ಗಿರಿ ಪ್ರದಕ್ಷಿಣೆ ತಾರ್ಕಿಕವಾಗಿ ಮುಕ್ತಾಯವಾಯಿತು. ಎಲ್ಲರಿಗೂ ಅರುಣಾಚಲ ಶಿವ ಒಳ್ಳೇದು ಮಾಡಲಿ. ಜೈ ಅರುಣಾಚಲ ಶಿವ.